ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಸ್ನೇಹಿತರೆ, ದಯವಿಟ್ಟು ಪೂರ್ತಿ ಕೇಳಿ. ನಾವು ಕನ್ನಡಿಗರು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತಾರೆ, ಸಾರ್ವಭೌಮ ಅಂತ ಹೇಳ್ತಾರಲ್ವಾ ಕನ್ನಡಿಗರೇ. ಕನ್ನಡಿಗರೇ, ದಯವಿಟ್ಟು ನಾನು ನಾನು ಅನ್ನೋದು ಬಿಟ್ಟು ಒಗ್ಗಟ್ಟಾಗಬೇಕಿಲ್ಲಿ. ಒಗ್ಗಟ್ಟಾಗಲಿಲ್ಲ ಅಂದರೆ ಭಾಳ ತೊಂದರೆ ಆಗುತ್ತೆ ಮುಂದೆ. ಕರ್ನಾಟಕದಲ್ಲಿ ಬದುಕಿರ್ತಕ್ಕಂಥ ಮಕ್ಕಳಿಗೆ ಭಾಳ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಅದು ಬೆಂಗಳೂರಿನಲ್ಲಿ ಹೆಚ್ಚು. ಇವತ್ತು ಬೆಂಗಳೂರಿನಲ್ಲಿ ಬದುಕುತ್ತಿರುವ ಹಿಂದಿವಾಲಗಳಿಗೆ, ತಮಿಳರಿಗೆ, ತೆಲುಗರಿಗೆ, ಇನ್ನು ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲರಿಗೂ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ಬಂದಿರೋದು ಆಯ್ಕೆನ್ ತಿನ್ನೋಕ್ಕೆ, ಇಲ್ಲಿ ಬಂದಿರೋದು ಕೂಲಿ ಕೆಲಸ ಮಾಡೋಕ್ಕೆ, ಇಲ್ಲಿ ಬಂದಿರೋದು ಜೀವನ ಮಾಡೋಕ್ಕೆ. ಅದು ಬಿಟ್ಟು ಇಲ್ಲಿ ದುರಂಕಾರದಿಂದ ಮೆರೆಯೋದು, ಕನ್ನಡಿಗರಿಗೆ ಬೈಯೋದು, ಪೊಲೀಸ್ನವ್ರಿಗೆ ಬೈಯೋದು, ಇದೆಲ್ಲ ಬಿಟ್ಬಿಡಿ. ಜೀವನ ಮಾಡಕ್ಕೆ ಬಂದಿದ್ದೀರಲ್ವಾ, ಮುಚ್ಕೊಂಡು ಜೀವನ ಮಾಡಿದರೆ ನಿಮಗೆ ಒಳ್ಳೆಯದು. ಇಲ್ಲ ಅಂದರೆ ದುರಂಕಾರ ಪಡೋದು, ಕನ್ನಡಿಗರಿಗೆ ಬೈಯೋದು, ಕನ್ನಡ ಯಾಕೆ ಮಾತಾಡಬೇಕನ್ನೋದು, ಇದೆಲ್ಲ ನಿಮಗೆ ಒಳ್ಳೇದಲ್ಲ ಇದು. ಯಾಕಂದರೆ ಕನ್ನಡಿಗರು ನಿಮಗೆ ಜಾಗ ಕೊಟ್ಟಿದ್ದಾರೆ, ಕನ್ನಡಿಗರು ತ್ಯಾಗ ಮಾಡಿದ್ದಾರೆ, ಕನ್ನಡಿಗರು ನಿಮಗೆ ಕೆಲಸ ಕೊಟ್ಟಿದ್ದಾರೆ. ನಾವು ಇಲ್ಲಿ ನಿಮಗೆ ಮಲ್ಕೊಳ್ಳೋಕೆ ಜಾಗ ಕೊಟ್ಟಿದ್ದೀವಿ, ಇಲ್ಲಿ ಬದುಕಕ್ಕೆ ಜಾಗ ಕೊಟ್ಟಿದ್ದೀವಿ, ನಮ್ಮ ಕೆಲಸನ ನಿಮಗೆ ಕೊಟ್ಟಿದ್ದೀವಿ. ಆ ಥರ ಸ್ವಾಭಿಮಾನಿಗಳಿರ್ತಕ್ಕಂಥ ಕರ್ನಾಟಕದಲ್ಲಿ ನೀವು ಬದುಕ್ತಾ ಇದ್ದೀರಾ. ಒಳ್ಳೆ ರೀತಿಲಿ ಬದುಕಿ, ಮಾನವೀಯತೆ ಮನುಷ್ಯತ್ವದಿಂದ ಬದುಕಿ. ನೋಡಿ, ಏನೇ ಆದರೂ ಕೂಡ ಇಲ್ಲಿ ಸಪೋರ್ಟ್ ಮಾಡೋದು ಕನ್ನಡಿಗರು ನಿಮಗೆ. ಯಾರೋ ನಿಮಗೆ ತಮಿಳ್ನಾಡಿಂದನೋ ಇಲ್ಲ ಆಂಧ್ರದಿಂದನೋ ಇಲ್ಲೆಲ್ಲ ಬಂದು ನಿಮ್ಗೆ ಯಾರೂ ಸಪೋರ್ಟ್ ಮಾಡಲ್ಲ. ನಾವು ಸಪೋರ್ಟ್ ಮಾಡ್ತೀವಿ, ಚೆನ್ನಾಗಿದ್ದರೆ, ಒಳ್ಳೆ ರೀತಿಲಿ ಇದ್ದರೆ. ಇದಕ್ಕೆ ಉದಾಹರಣೆ ಮೊನ್ನೆ ನೋಡಿ, ಆ ಹೆಣ್ಮಗಳನ್ನ ಕಳ್ತನ ಮಾಡಿದ್ಲಂತೆ, ಅವಳಿಗೆ ಹೊಡೆದಿದ್ದಕ್ಕೆ ಇವತ್ತು ಎಲ್ಲರೂ ಕರ್ನಾಟಕದವರು, ಕನ್ನಡದವರು, ತಮಿಳವ್ರು ಅಲ್ದೇ ಬೇರೆ ಹೊರ ರಾಜ್ಯದವರು ಅಲ್ದವ್ರು ಕೂಡ, ಅವರು ಕನ್ನಡದವ್ರು ಅಲ್ಲ, ಕಳ್ತನ ಮಾಡಿರೋರು ಕನ್ನಡದವ್ರು ಅಲ್ವೇ ಅಲ್ಲ, ಅವಮ್ಮ ತಮಿಳವಳು. ಸಪೋರ್ಟ್ ಮಾಡಿದ್ಯಾರು? ಕರ್ನಾಟಕದವರು, ಕನ್ನಡಿಗರು. 7 ಕೋಟಿ ಕನ್ನಡಿಗರು ಇವತ್ತು ಅವಮ್ಮನಿಗೆ ಸಪೋರ್ಟ್ ಮಾಡಿದರು. ಮಹಿಳಾ ಸಂಘಟನೆಯವರು, KRS ಪಕ್ಷದವರು, ಕರ್ನಾಟಕ ರಕ್ಷಣಾ ವೇದಿಕೆಯವರು, ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು, ಇನ್ನು ಅನೇಕ ಜನ ಸಾಮಾಜಿಕ ಹೋರಾಟಗಾರರು ಆ ಅಮ್ಮನಿಗೆ ಸಪೋರ್ಟ್ ಮಾಡಿದರು. ಆ ರಾಜ್ಯ ಈ ರಾಜ್ಯ ಅಂದನೆ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಿಂದಿ ವಾಲಗಳಿಗೆ, ತಮಿಳರಿಗೆ, ತೆಲುಗಿನವ್ರಿಗೆ, ಇನ್ನೂ ಬೇಕಾದಷ್ಟು ಜನಗಳು. ಮೊನ್ನೆ ಇನ್ನೊಂದು ಯಾರೋ ಪವನ್ ಕಲ್ಯಾಣದ ಏನೋ ಪಿಕ್ಚರ್ ಯಾವುದೋ ಬಂತು ಅಂತ ಹೇಳ್ಬಿಟ್ಟು ಅವ್ರು ದೊಡ್ಡ ದೊಡ್ಡ ಕಟೌಟ್ರು ಕಟ್ಕೊಂಡು ಅಲ್ಲಿ DJ sound ಹಾಕ್ಯಂಡು ಕುಣಿಯಕ್ಕೆ ಹೋಗಿದ್ರು. ಪವನ್ ಕಲ್ಯಾಣ್ ಏನಾದ್ರು ಬಂದು ನಿಮಗೆ ಅನ್ನ ಹಾಕಿದ್ನ ಹೊಟ್ಟೆಗೆ? ತಿನ್ಕೊಳ್ರಪ್ಪ, ನಾನು ನಿಮಗೆ ಅನ್ನ ಹಾಕಿದ್ದೀನಿ ಅಂತಂದೇಳಿ ನಿಮಗೆ ಪವನ್ ಕಲ್ಯಾಣರ ಆಗಲಿ, ಚಿರಂಜೀವಿನರ ಆಗಲಿ, ಅವರಪ್ಪರ ಆಗಲಿ, ಅವರವ್ವರ ಆಗಲಿ, ನೀವು ಆಂಧ್ರದಲ್ಲಿ ಹೋಗಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಡಿಜಿನರ ಹಾಕೊಳ್ಳಿ, ಇನ್ನೇನಾರು ಹಾಕ್ಯಂಡು ಪುಟ್ಕೋಸಿಲಾರ ಕುಣಿಲಿ, ಅಲ್ಲಿಗೆ ಯಾರು ಬಂದು ಅಡ್ಡಿಪಡಿಸಲ್ಲ. ನಾವು ಕನ್ನಡಿಗರು ಯಾವುದೇ ರಾಜ್ಯಕ್ಕೆ ಹೋದರೂ ಕೂಡ ಇದುವರೆಗೂ ಎಲ್ಲಿಯೂ ಕೂಡ ನಮ್ಮದು ಒಂದೇ ಒಂದು ಗಲಾಟೆಗಳಿಲ್ಲ. ಕನ್ನಡಿಗರು ಅಷ್ಟೊಂದು ಸ್ವಾಭಿಮಾನಿಗಳು, ತಾಳ್ಮೆಯಿಂದ ಬದುಕ್ತಕ್ಕಿರ್ತಕ್ಕಂಥ ನಾವು ಕನ್ನಡಿಗರು. ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೂಡ ಎಲ್ಲೂ ದುರಹಂಕಾರ ಪಟ್ಟಿಲ್ಲ, ಎಲ್ಲಿ ದುರಹಂಕಾರದಿಂದ ನಡ್ಕೊಂಡಿಲ್ಲ. ಆದರೆ ನೀವು ಹೊರ ರಾಜ್ಯದಿಂದ ಬಂದು ಬೇವರ್ಸಿಗಳು ಇಲ್ಲಿ ದುರಹಂಕಾರದಿಂದ ಮೆರಿತಾ ಇದ್ದೀರಾ. ನಿಮ್ಮ ಹತ್ರ ದುಡ್ಡಿದೆಯಂತ. ಸೇಟುಗಳು ಅಷ್ಟೇ, ಸೇಟುಗಳೇ ದುಡ್ಡಿದೆಯಂತ ಜಾಸ್ತಿ ಅಹಂಕಾರದಿಂದ ಮೆರೆಯಕ್ಕೆ ಹೋಗ್ಬೇಡಿ. ನೀವೇನಾರು ಸತ್ತಾಗ, ನೀವೇನಾರು ನೆಗಡಿ ಬಿದ್ದಾಗ ಆ ದುಡ್ಡು ನಿಮ್ಮ ಹಿಂದೆ ಬರಲ್ಲ, ಗೊತ್ತಾಯ್ತಾ? ಅಲ್ಲಿ ಏನು ಬೇಕಾರಾಗಲಿ ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಬದುಕ್ತಾ ಇದ್ದೀರಾ, ನಾವು ನಿಮಗೆ ಜಾಗ ಕೊಟ್ಟಿದ್ದೀವಿ, ನಮ್ಮ ಕೆಲಸಗಳನ್ನು ನಿಮಗೆ ಕೊಟ್ಟಿದ್ದೀವಿ, ಎಲ್ಲ ತ್ಯಾಗ ಮಾಡಿಬಿಟ್ಟಿದ್ದೀವಿ ನಾವು ಕನ್ನಡಿಗರು. ನಮಗೆ ಏನು ಇಲ್ದಂಗೆ ಇವತ್ತು ನಿಮಗೆ ತ್ಯಾಗ ಮಾಡಿ ನಿಮ್ಮ ಹತ್ರ ಬಾಯ್ ಬಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ನಾನು ಕನ್ನಡ ಸಂಘಟನೆಯವ್ರಿಗೆ ಮತ್ತು ಕರ್ನಾಟಕ ಪೊಲೀಸ್ನವ್ರಿಗೆ, ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗ ಲಾಯರ್ಗಳಿಗೆ, ವಕೀಲರುಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ವಕೀಲರೇ, ದಯವಿಟ್ಟು ಕರ್ನಾಟಕದಲ್ಲಿ ಕನ್ನಡಿಗರೇ, ವಕೀಲರೇ, ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಬದುಕ್ತಾ ಇದ್ದೀರಾ, ಕರ್ನಾಟಕಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ ಈ ಭೂಮಿ ತಾಯಿ ಮೇಲೆ ಹುಟ್ಟಿದ್ದೀವಿ. ಈ ಭೂಮಿ ತಾಯಿ ಋಣ ತೀರಿಸಿ. ಯಾವನಾದ್ರೂ ಕನ್ನಡಿಗರಿಗೆ ಬೈದರೆ, ಕನ್ನಡಕ್ಕೆ ಅವಮಾನ ಮಾಡಿದರೆ ಅವನ ಮೇಲೆ ಸ್ವಯಂ ಪ್ರೇರಿತವಾಗಿ ನೀವೇ ಕೇಸ್ ಹಾಕಿ ಹೋರಾಟ ಮಾಡಿ. ಪೊಲೀಸರು ಅಷ್ಟೇ, ಹೊರ ರಾಜ್ಯದವ್ರು ಬಂದು ನಿಮಗೆಲ್ಲ ಮಕ್ ಮಕ್ ಉಗಿತಾರೆ. ಸಂಚಾರಿ ಪೊಲೀಸ್ನವರೇ, ನಿಮಗೆಲ್ಲ ಮಕ್ ಮಕ್ ಉಗಿತಾ ಇದ್ದಾರೆ. ಈ ರೀತಿ ಬೇಡ, ದಯವಿಟ್ಟು ಕಂಪ್ಲೇಂಟ್ ಕೊಟ್ಟು ಒದ್ದು ಒದ್ದು ಒಳಗಾಕಿ ನರ ಕಟ್ ಮಾಡ್ರಿ. ಹೊರ ರಾಜ್ಯದಲ್ಲಿ ನಾವು ಯಾರಾದರೂ ಬಾಲ ಬಿಚ್ಚಂಗಿಲ್ಲ ರೀ, ಒಂದು ಮಾತು ಮಾತಾಡಂಗಿಲ್ಲ, ಆ ರೀತಿಯಲ್ಲಿ ಬಡ್ದು ಕಳಿಸ್ತಾರೆ ಪೊಲೀಸ್ನವರು. ನಿಮಗೇನಾಗಿದೆ? ಈ ರಾಜಕಾರಣಿಗಳು ಗುಲಾಮಗಿರಿತನ ಬಿಡಿ, ರಾಜಕಾರಣಿಗಳು ಬಕೆಟ್ ಹಿಡಿಯೋದು ಬಿಡಿ, ರಾಜಕಾರಣಿಗಳು ಮನೆ ಗೇಟ್ ಕಾಯೋದು ಬಿಡಿ. ಕನ್ನಡಿಗರನ್ನ ಸೇವ್ ಮಾಡಿ, ಕನ್ನಡಿಗರನ್ನ ಕಾಪಾಡಿ. ಕನ್ನಡಿಗರು ನಿಮ್ಮನ್ನು ಕಾಪಾಡ್ತಾರೆ, ರಾಜಕಾರಣಿಗಳು ನಿಮ್ಮನ್ನು ಕಾಪಾಡೋದಿಲ್ಲ. ರಾಜಕೀಯ ಅಧಿಕಾರ ಶಾಶ್ವತ ಅಲ್ಲ ರೀ ಪೊಲೀಸ್ನವರೇ. ರಾಜಕೀಯ ಅಧಿಕಾರ ಇದೆಯಲ್ಲ, ಇದು ಯಾವುದೇ ಸರ್ಕಾರ ಶಾಶ್ವತವಾಗಿರಲ್ಲ. ನೀವು ಹೋಗಿ ಅವ್ರ ಮನೆ ಗೇಟ್ ತನಕ ಕೂತ್ಕೊಂಡಿದ್ದೀರಾ. ಕನ್ನಡಿಗರನ್ನ ಕಾಪಾಡಿ, ಕನ್ನಡನ ಉಳಿಸಿ, ಕನ್ನಡ ರಕ್ಷಣೆ ಮಾಡಿ. ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಕೆಲಸ ಆಡಳಿತ ಮಾಡ್ತಾ ಇದ್ದೀರಾ, ಕರ್ನಾಟಕದಲ್ಲಿ ಕೆಲಸ ಕೊಟ್ಟಿದ್ದಾರೆ. ಕನ್ನಡಿಗರು ನಾವು ನಿಮ್ಮನ್ನು ಸಾಕ್ತಾ ಇದ್ದೀವಿ, ಕನ್ನಡಿಗರು ನಾವು ನಿಮ್ಮನ್ನು ಬದುಕಿಸ್ತೀವಿ, ಕನ್ನಡಿಗರು ನಿಮ್ಮನ್ನು ನಾವು ಕಾಪಾಡ್ತೀವಿ. ನೀವು ಜನರನ್ನು ಕಾಪಾಡಿ, ರಾಜಕೀಯ ನಾಯಕರನ್ನ ಕಾಪಾಡೋದಲ್ಲ, ರಾಜಕೀಯ ಮಕ್ಕಳನ್ನ ಕಾಪಾಡೋದಲ್ಲ, ಕನ್ನಡಿಗರನ್ನ ಕಾಪಾಡ್ರಿ. ಇನ್ನು ಎಷ್ಟು ವರ್ಷ ಅಂತ ಹೊರ ರಾಜ್ಯದವ್ರನ್ನ ನಾವು ಸಹಿಸ್ಕೊಂಡು ಬದುಕಬೇಕಾಗಿದೆ ಇವತ್ತಿಲ್ಲಿ? ಕೆಟ್ಟ ಕೆಟ್ಟದಾಗಿ ನಿಮಗೂ ಬೈತಾರೆ, ನಮಗೂ ಬೈತಾರೆ. ಬೇಡ ಇದೆಲ್ಲ. ಒಬ್ಬನೇ ಅವನಾರ ಮಾತಾಡಿದ್ರೆ ನರ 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 ಕಟ್ಟು ಮಾಡಿ ಜೀವಮಾನದಲ್ಲಿ ಇನ್ನೊಂದು ಸತಿ ಕನ್ನಡದ ಬಗ್ಗೆ ಮಾತಾಡಿರಬಾರ್ದು, ಕನ್ನಡಿಗರ ಬಗ್ಗೆ ಮಾತಾಡಿರಬಾರ್ದು. ಆ ಥರ ಶಿಕ್ಷೆ ಕೊಡಿ. ಯಾವನ್ ಬಂದ್ರು ಕನ್ನಡಿಗರು ಬರ್ತಾರೆ, ಕನ್ನಡಿಗರು ನಿಮ್ಮನ್ನು ಕಾಪಾಡ್ತಾರೆ. ಯಾಕಂದ್ರೆ ಕನ್ನಡಿಗರ ಮೇಲೆ ನೀವೇ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ, ಹೋರಾಟ ಮಾಡಕ್ ಹೋದ್ರೆ ಒಳಗಾಗ್ತೀರಾ. ಇನ್ನೆಲ್ಲಿ ನಿಮಗೆ ಕನ್ನಡಿಗರು ಸಪೋರ್ಟ್ ಮಾಡ್ತಾರೆ? ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿಗಳಿದ್ರು, ಇವಾಗಿಲ್ಲ, ಇವಾಗಿಲ್ಲ. ರಾಜಕಾರಣಿಗಳು ಮನೆ ಗೇಟ್ ಕಾಯ್ತಾ ಇದ್ದೀರಾ, ಬೇಡ. ಕನ್ನಡಿಗರನ್ನ ಕಾಪಾಡಿ. ಕರ್ನಾಟಕ ಇದು, ಕರ್ನಾಟಕನ ಮಾರ್ಬೇಡಕ್ ಹೋಗಬೇಡಿ. ಬೆಂಗಳೂರು ಇಂಟರ್ನ್ಯಾಷನಲ್ ನಗರ ಬೆಂಗಳೂರು ಆಗಿದೆ ಇವತ್ತು. ಇಷ್ಟು ಇದಕ್ಕೆಲ್ಲ ಕಾರಣ ಕನ್ನಡ ಹೋರಾಟಗಾರರು, ರಾಜಕಾರಣಿಗಳು ಎಲ್ಲರೂ ಇದ್ದಾರೆ. ದಯವಿಟ್ಟು ಇವತ್ತು ಕನ್ನಡಿಗರು ತಾಳ್ಮೆಯಿಂದ ಇದ್ದೀವಿ. ಏನಾದರೂ ಕನ್ನಡಿಗರು ಎಲ್ಲರೂ ರೊಚ್ಚಿಗೆದ್ರೆ ಮಾತ್ರ ಯಾರು ಉಳಿಯಲ್ಲ, ಹಂಗಾಗುತ್ತೆ ಪರಿಸ್ಥಿತಿ. ದಯವಿಟ್ಟು ಬೇಡ ವಕೀಲರೇ, ಪೊಲೀಸುಗಳೇ, ದಯವಿಟ್ಟು ಕನ್ನಡಿಗರನ್ನ ಕಾಪಾಡಿ, ಬೆಂಗಳೂರನ್ನು ಕಾಪಾಡಿ, ಕನ್ನಡ ಭಾಷೆಯನ್ನು ಕಾಪಾಡಿ. ಇಂಥ ದುರ್ದೈವ, ಇಂಥ ದುರ್ಸ್ಥಿತಿ, ಇಂಥ ಸ್ಥಿತಿ ಯಾವ ರಾಜ್ಯದಲ್ಲಿ ಇಲ್ಲ, ನಮ್ಮ ರಾಜ್ಯದಲ್ಲಿದೆ. ಯಾಕೆ? ಇಲ್ಲಿ ಹೈಕಮಾಂಡ್ ಗುಲಾಮಗಿರಿತನ, ಹೈಕಮಾಂಡ್ ಗುಲಾಮಗಿರಿ ಇರೋದಕ್ಕೆ ಇಲ್ಲಿ ಈ ಪರಿಸ್ಥಿತಿ ಇದೆ. ರಾಜಕಾರಣಿಗಳಿಗೆ ಎದುರಕ್ಕೆ ಹೋಗಬೇಡಿ, ರಾಜಕಾರಣಿಗಳಿಗೆ ಎದುರಲೇ ಬೇಡಿ. ಪೊಲೀಸ್ನವರೇ, ಅಧಿಕಾರ ಶಾಶ್ವತವಲ್ಲ ರೀ, ಮಕ್ಕುಗಿರಿ ಅವ್ರಿಗೆ. ನನಗೆ ಕನ್ನಡನೇ ಇಂಪಾರ್ಟೆಂಟು, ಕನ್ನಡಿಗರೇ ಇಂಪಾರ್ಟೆಂಟ್ ಅಂತ ಹೇಳ್ರಿ ನೀವು. ಒಬ್ಬರಾದರೂ ಒಬ್ಬರಾದ್ರೂ ಧೈರ್ಯವಾಗಿ ಮಾತಾಡಿ. ಅವಾಗ ರಾಜಕಾರಣಿಗಳು ಮುಚ್ಕೊಂಡು ಕೂತ್ಕೊಳ್ಳಿಲ್ಲ ಅಂದ್ರೆ ಕೇಳಿ, ನಿಮ್ಮ ವೀಕ್ನೆಸ್, ನೀವು ವೀಕ್ನೆಸ್ ಏನಪ್ಪ ಅಂದರೆ ಡೋರ್ ತೆಗೆಯೋದು, ಸೆಲ್ಯೂಟ್ ಹೊಡೆಯೋದು, ಡೋರ್ ತೆಗೆಯೋದು. ಇದು ಬಿಡಿ ರಾಜಕಾರಣಿಗಳಿಗೆ. ಇದು ಬಿಟ್ಟರೆ ನಮ್ಮ ಕರ್ನಾಟಕ ಉದ್ಧಾರ ಆಗುತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ನೀವು ಹಿಂದಿಯವ್ರಿಗೂ ಡೋರ್ ತೆಗಿಬೇಕಾಗುತ್ತೆ, ಹಿಂದಿಯವ್ರಿಗೂ ಸೆಲ್ಯೂಟ್ ಹೊಡಬೇಕಾಗುತ್ತೆ. ಇದ್ರ ಮೇಲೆ ನಿಮ್ಮಿಷ್ಟ. ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಂದು ಸಂಘಟನೆಯವರು ಒಗ್ಗಟ್ಟಾದ್ರೂ ಮಾತ್ರ. ಇವತ್ತು ರಕ್ಷಣಾ ವೇದಿಕರು ನೋಡಿ, 41 ಜನನ್ನ ಕನ್ನಡ ಹೋರಾಟ ಮಾಡಿದ್ದಕ್ಕೆ ಹೆಣ್ಮಕ್ಳನ್ನ ಜೈಲ್ಗೆ ಹಾಕವ್ರೆ. ಇದು ಯಾವ ಸೀಮೆ ಕಾನೂನು ಇದು? ಇದು ಯಾವ ಸೀಮೆ? ಯಾವ ರಾಜ್ಯದಲ್ಲಿ ಇಲ್ಲಲ್ರಿ? ನಾಚಿಕೆ ಆಗಲ್ವಾ ಕನ್ನಡ ರಾಜಕಾರಣಿಗಳಿಗೆ? ಹೈಕಮಾಂಡ್ ಗುಲಾಮಗಿರಿತನ ಬಿಡ್ರಿ ಸಾಕು. ನಿಮ್ಮ ಹೈಕಮಾಂಡ್ಗೆ ಥೂ, ನಾಚಿಕೆ ಆಗಲ್ಲ ನಿಮಗೆಲ್ಲ? ಯಾಕ್ರೆ ಕರ್ನಾಟಕದಲ್ಲಿ ಹುಟ್ಟಿದ್ದೀರಾ? ಹೋಗ್ರಿ, ಮಹಾರಾಷ್ಟ್ರದ ಬದುಕ್ರಿ. ಒಂದು ದಿನ ಇರೋಕ್ಕಾಗಲ್ಲ ನಿಮಗೆ ಅಲ್ಲಿ. ಈ ರೀತಿ ಅಧಿಕಾರ ಬೇಕಾ ನಿಮಗೆ? ಇಂಥ ಅಧಿಕಾರ ಬೇಕಾ ಹೈಕಮಾಂಡ್ ಗುಲಾಮಗಿರಿಗೆ? ಅಯ್ಯೋ, ಇಂಥ ಹೈಕಮಾಂಡ್ ಗುಲಾಮಗಿರಿ ಬೇಕಾಗಿಲ್ಲ ನಮಗೆ. ಎಲ್ಲರೂ ಪ್ರತಿಯೊಬ್ಬ ಕನ್ನಡಿಗನೂ ಒಗ್ಗಟ್ಟಾದ್ರೆ ಮಾತ್ರ ಇದು ಸಾಧನೆ. ಇಲ್ಲ ಅಂದರೆ ಗುಲಾಮಗಿರಿ ಹಿಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ನಮಸ್ಕಾರ.